ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಹಿಂದಿನ ಕಳೆದ ಎರಡು ಸಂಚಿಕೆಗಳಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ನಿಮ್ಮ ಜೊತೆಗೆ ಸೊ ವಿವರವಾಗಿ ಸರಳವಾಗಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇವೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವವಿಜ್ಞಾನ ವಿವಿ ಮೂರು ಭಾಗಗಳ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಈ ಒಂದನೇ ಸಂಚಿಕೆಯಲ್ಲಿ ನಾವು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಒಂದು ಪ್ರಶ್ನೆ ಸಹಿತ ಉತ್ತರಗಳನ್ನು ನಾನು ನಿಮ್ಮ ಸಂಚ ಈ ಸಂಚಿಕೆಯಲ್ಲಿ ವಿವರವಾಗಿ ಸರಳವಾಗಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಯಾಕಂತಂದ್ರೆ ನಮ್ಮ ಬೋಧನಾ ಸಂಚಿಕೆಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದಿದ್ದೇ ಆದರೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಿ ಮತ್ತು ಪ್ರೋತ್ಸಾಹ ಮಾಡ್ತೀರಿ ಅನ್ನುವಂಥ ಉದ್ದೇಶದಿಂದ ನಿಮಗೆ ಹೇಳ್ತಾ ಇದ್ದೇನೆ. ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರಗಳೇ, ಈಗ ಈ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ಸಮಯ ಇಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಭೌತಶಾಸ್ತ್ರ ಭಾಗದ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳ ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯಲ್ಲಿ ನೋಡೋದಾದರೆ, ಆತ್ಮೀಯ ವಿದ್ಯಾರ್ಥಿಗಳೇ, ಮೇನ್ ಪ್ರಶ್ನೆ ನಂಬರು ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಅವುಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದರೆ ಒಂದು ಅಂಕದ ಪ್ರಶ್ನೆ ಇದಾಗಿರ್ತದೆ. ಒಂದು ಅಂಕದ ಪ್ರಶ್ನೆಯಲ್ಲಿ ಒಂದನೆಯ ಪ್ರಶ್ನೆಯನ್ನು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ನೀಮ್ನ ಮಸೂರದ ಒಂದು ಗುಣವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ನೀಮ್ನ ಮಸೂರದ ಒಂದು ಗುಣವನ್ನು ನಾವು ನೋಡೋದಾದರೆ ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ. ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ನಾಲ್ಕು ಉತ್ತರಗಳು, ಅಂಚುಗಳ ಒಂದನೇ ಉತ್ತರ ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪಾಗಿರ್ತದೆ. ಉತ್ತರ ಬಿ ಅನ್ನು ನೋಡೋದಾದರೆ ಬೆಳಕಿನ ಕಿರಣಗಳನ್ನು ವಿಕೇಂದ್ರಿಸಿ ವಿಕೇಂದ್ರಣಿ ವಿಕೇಂದ್ರನಗೊಳಿಸ್ತದೆ. ಮೂರನೇದು ಸಿ ಅನ್ನೋದನ್ನು ನೋಡೋದಾದರೆ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬನ ಉಂಟು ಮಾಡ್ತದೆ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದೆ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದರೆ ನೀಮ್ನ ಮಸೂರದ ಒಂದು ಗುಣವನ್ನು ಅವರು ಕೇಳಿದ್ದಾರೆ. ನೀಮ್ನ ಮಸೂರದ ಒಂದು ಗುಣ ಯಾವುದು ಅಂತಂದರೆ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತದೆ ಅನ್ನುವಂಥದ್ದು. ಬಿ ಇದರ ಸರಿಯಾದ ಉತ್ತರ ಆಗಿರ್ತದೆ ಅನ್ನುವಂಥದ್ದು.
ಈಗ ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ, ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಮತ್ತು ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಗೆ ಹೀಗೆ ಕರೀತಾರೆ ಅಂತ ಹೇಳಿದ್ದಾರೆ. ಈ ಸ್ಥಿತಿಗೆ ಏನಂತಂದ್ರೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕದ ಮಸೂರ ಹಾಲಿನಂತೆ ಬೆಳಗ್ಗೆ ಮತ್ತು ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಗೆ ನಾವು ಏನಂತ ಕರಿತೀವಿ ಅಂತಂದ್ರೆ ಕ್ಯಾಟ್ರಾಕ್ಟ್ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸ್ತಕ್ಕಂಥದ್ದು ಸೂಚಿಸುವುದು ಏನು ಅನ್ನೋದನ್ನ ಕೇಳಿದ್ದಾರೆ. ಮಧ್ಯದ ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಏನು ಸೂಚನೆಯನ್ನ ಮಾಡ್ತದ ಅಂತಂದ್ರೆ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚನೆಯನ್ನ ಮಾಡ್ತದ ಅನ್ನುವಂಥದ್ದನ್ನ ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋದಾದ್ರೆ, ಒಂದು ಗೋಳಿಯ ದರ್ಪಣದ ಸಂಗಮ ದೂರವು ಇಪ್ಪತ್ತೈದು ಸೆಂಟಿಮೀಟರ್ ಆದರ ಆದರೆ ಅದರ ವಕ್ರತಾ ತ್ರಿಜ್ಯವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರವನ್ನು ನಾವು ನೋಡೋದಾದ್ರೆ ವಕ್ರತಾ ತ್ರಿಜ್ಯವು ಸಂಗಮ ಸಂಗಮ ದೂರದ ಎರಡರಷ್ಟು ಇರ್ತದೆ ಅನ್ನೋದನ್ನು ನಾವು ತಿಳಿದುಕೊಳ್ಬೇಕಾಗ್ತದೆ. ಏನಂತಂದ್ರೆ ಒಂದು ಗೋಳಿಯ ಈಗಾಗಲೇ ಏನ್ ಮಾಡಿದ್ದಾರೆ ಪ್ರಶ್ನೆಯಲ್ಲಿ, ಒಂದು ಗೋಳಿಯ ದರ್ಪಣದ ಸಂಗಮ ದೂರವು ಇಪ್ಪತ್ತೈದು ಸೆಂಟಿಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಆದರೆ ವಕ್ರತಾ ತ್ರಿಜ್ಯವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ವಕ್ರತಾ ತ್ರಿಜ್ಯವನ್ನ ನಾವು ಕಂಡುಹಿಡಿಬೇಕಾದ್ರೆ ಒಂದು ಹಿಂಟದ, ಆ ಹಿಂಟ್ ಏನಂತಂದ್ರೆ ವಕ್ರತಾ ತ್ರಿಜ್ಯವು ಸಂಗಮ ದೂರದ ಎರಡರಷ್ಟು ಇರ್ತತಿ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಈ ಸಂಗಮ ದೂರದ ಎರಡರಷ್ಟಾಗಿರ್ತ ವಕ್ರತಾ ತ್ರಿಜ್ಯ ಆಗಿರ್ತದ ಅಂತಂದ್ರೆ ಇದು ಟ್ವೆಂಟಿ ಫೈವ್ ಸಂಗಮ ದೂರ ಏನ್ ಕೊಟ್ಟಿದ್ದಾರೆ, ಟ್ವೆಂಟಿ ಫೈವ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. Twenty five centimetre into two ಮಾಡಿದ್ರಿ ಅಂತಂದ್ರೆ ನಾವು ವಕ್ರತಾ ತ್ರಿಜ್ಯ ಐವತ್ತು ಸೆಂಟಿಮೀಟರ್ ಅನ್ನೋದನ್ನ ಈಸಿಯಾಗಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಅದೇ ರೀತಿಯಾಗಿ ಐದನೇ ಪ್ರಶ್ನೆಯನ್ನ ನೋಡೋದಾದ್ರೆ, ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿದ ಎರಡು ವಿದ್ಯುತ್ ಕೋಶಗಳನ್ನ ಚಿಹ್ನೆಯ ಚಿತ್ರವನ್ನ ಬರೀರಿ ಅಂತ ಹೇಳಿದ್ದಾರೆ. ಎರಡು ವಿದ್ಯುತ್ ಕೋಶ ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸ ಜೋಡಿಸಿರುವ ಎರಡು ವಿದ್ಯುತ್ ಕೋಶದ ಚಿಹ್ನೆಯ ಚಿತ್ರವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಎರಡು ವಿದ್ಯುತ್ ಕೋಶದ ಚಿತ್ರವನ್ನ ನಾವು ಹೀಗೆ ಬರಿಬಹುದು ಅನ್ನೋದು, ಎರಡು ಅಥವಾ ಮೂರು, ಹೀಗೆ ನಾಲ್ಕು, ಹೀಗೆ ನಾವು ವಿದ್ಯುತ್ ಕೋಶದ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಕ್ಕಂಥ ವಿದ್ಯುತ್ ಕೋಶಗಳ ಚಿಹ್ನೆಯನ್ನ ಈ ರೀತಿಯಾಗಿ ಬರೀಬಹುದು ಆಗಿದೆ ಅನ್ನುವಂಥದ್ದು. ಇಷ್ಟೇ ಸಿಂಪಲ್ ಆಗಿ ಪ್ಲಸ್ ಚಿಹ್ನೆ ಆದರೆ ಈ ರೀತಿ ನಾವು ಬರಿಬಹುದಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ, ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣು ಹೇಗೆ ಹೊಂದಾಣಿಕೆ ಮಾಡಿಕೊಳ್ತದ ಅನ್ನುವಂಥದ್ದು. ಈಗ ಈ ಪ್ರಶ್ನೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿತ್ತಂದ್ರೆ ಬೇರೆ ಬೇರೆ ದೂರದಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ನೋಡಲು ನಮ್ಮ ಕಣ್ಣಿನಲ್ಲಿ ಆಗ್ತಕ್ಕಂಥ ಹೊಂದಾಣಿಕೆಗಳ ಹೊಂದಾಣಿಕೆಗಳೇನು ಮತ್ತು ಕಣ್ಣು ಯಾವ ರೀತಿಯಾಗಿ ಹೊಂದಾಣಿಕೆ ಆಗುತ್ತೆ ಅನ್ನುವುದನ್ನು ಇಲ್ಲಿ ಪ್ರಶ್ನೆಯಲ್ಲೇ ಕೇಳಿದ್ದಾರೆ. ಇದರ ಉತ್ತರ ಅನ್ನೋದನ್ನು ನೋಡೋದಾದ್ರೆ, ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಿದ ನೋಡುವಾಗ ಕಣ್ಣಿನ ಮಸೂರದ ಸಂಗಮ ದೂರ ಬದಲಾಗ್ತತಿ ಅನ್ನುವಂಥದ್ದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಏನಾಗ್ತದೆ ಅಂತಂದ್ರೆ ಬೇರೆ ಬೇರೆ ದೂರದ ವಸ್ತುಗಳನ್ನು ನೋಡಾಕಾಯ್ತು ನೋಡಾಕತ್ತಿದೀವಿ ಅಂತಂದ್ರೆ ನಮ್ಮ ಕಣ್ಣಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಅಥವಾ ಹೊಂದಾಣಿಕೆ ಯಾವ ರೀತಿ ನಮ್ಮ ಕಣ್ಣು ಮಾಡಿಕೊಳ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದಾದ್ರೆ, ಮೊದಲಿಗೆ ನಾವು ದೂರದ ಮತ್ತು ಹತ್ತಿರ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಕಣ್ಣಿನ ಮಸೂರದ ಸಂಗಮ ದೂರ ಬದಲಾಗ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದರಿಗೆ ಮೊದಲನೇ ಅಂಶವನ್ನು ನೋಡಿದರೆ, ಹತ್ತಿರ ವಸ್ತುಗಳನ್ನು ನೋಡುವಾಗ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ಳುವುದರಿಂದ ಮಸೂರ ತೆಳ್ಳಗಾಗುತ್ತದೆ ಮತ್ತು ಸಂಗಮ ದೂರ ಹೆಚ್ಚಾಗುತ್ತದೆ. ಇದರಿಂದ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಇಲ್ಲಿ ಈ ಅಂಶವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರೆ, ಹತ್ತಿರದ ವಸ್ತುಗಳನ್ನು ನೋಡುವಾಗ ಅಲ್ಲಿ ಕಣ್ಣಿನಲ್ಲಿರ್ತಕ್ಕಂಥ ಸಿಲಿಯರಿ ಸ್ನಾಯುಗಳು ಏನಾಗ್ತವ, ವಿಶ್ರಾಂತಗೊಳ್ಳುವುದರಿಂದ ನಮ್ಮ ಕಣ್ಣಿನ ಮಸೂರ ಏನಾಗ್ತದ, ತೆಳಗಾಗ್ತದ ಮತ್ತು ಸಂಗಮ ದೂರ ಈ ತೆಳಗಾಗೋದ್ರಿಂದ ಏನಾಗ್ತದ ಅಂದ್ರೆ ಸಂಗಮ ದೂರ ಹೆಚ್ಚಾಗ್ತದ. ಇದರಿಂದ ಏನಂತಂದ್ರ ನಾವು ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡ್ಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಹತ್ತಿರದ ವಸ್ತುಗಳು ನೋಡುವಾಗ ಕಣ್ಣಿನ ಸಿನಿ ಸಿಲಿಯರಿ ಸ್ನಾಯುಗಳು ಕುಗ್ಗುವುದರಿಂದ ಮಸೂರದ ವಕ್ರತೆ ಹೆಚ್ಚಾಗ್ತದ ಮತ್ತು ಸಂಗಮ ದೂರ ಕಡಿಮೆ ಆಗ್ತದ. ಇದರಿಂದ ಹತ್ತಿರದ ವಸ್ತುಗಳನ್ನ ನಾವು ಈಸಿಯಾಗಿ ನೋಡ್ಬೋದು ಅನ್ನುವಂಥದ್ದು. ಇಲ್ಲಿ ಮೊದಲನೇ ಅಂಶ ಏನಂತಂದ್ರೆ ದೂರದ ವಸ್ತುಗಳು ತಪ್ಪಾಗಿ ಹೇಳಿಕೆ ಆಗಿದೆ. ದೂರದ ವಸ್ತುಗಳು ನೋಡುವಾಗ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ತಾವ, ಮಸೂರ ತೆಳಗಾಗ್ತದ, ಇದರಿಂದ ಸಂಗಮ ದೂರ ಹೆಚ್ಚಾಗ್ತದ. ಈ ಸಂಗಮ ದೂರ ಹೆಚ್ಚಾಗೋದ್ರಿಂದ ಏನಾಗ್ತದೆ, ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಇನ್ನು ಹತ್ತಿರದ ವಸ್ತುಗಳನ್ನು ನೋಡುವಾಗ ಏನಾಗ್ತತಿ, ಕಣ್ಣಿನ ಸಿಲಿಯರಿ ಸ್ನಾಯುಗಳು ಕುಗ್ಗುವುದರಿಂದ ಮಸೂರತೆ ವಕ್ರತೆ ಹೆಚ್ಚಾಗ್ತದ ಮತ್ತು ಸಂಗಮ ದೂರ ಕಡಿಮೆ ಆಗ್ತದ. ಇದರಿಂದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ತಿಳ್ಕೊಬೇಕು. ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡೋದಾದ್ರೆ ಕಣ್ಣಿನಲ್ಲಿ ಹೆಂಗೆ ಹೊಂದಾಣಿಕೆ ಆಗ್ತದ ಅಂತಂದ್ರೆ, ಕಣ್ಣಿನ ದೂರದ ಮತ್ತು ಹತ್ತಿರ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಮಸೂರದ ಸಂಗಮ ದೂರ ಬದಲಾಗ್ತಾ ಹೋಗ್ತದ. ಇದರಿಂದ ನಾವು ಹತ್ತಿರದ ಮತ್ತು ದೂರದ ವಸ್ತುಗಳನ್ನ ಸರಳವಾಗಿ ನಾವು ಕರೆಕ್ಟಾಗಿ ನೋಡ್ಬೋದಾಗಿದೆ. ಅಥವಾ ಇದರ ಪರ್ಯಾಯ ಪ್ರಶ್ನೆಯನ್ನ ನಾವು ಎಕ್ಸಾಮ್ ಈ ಒಂದು ಮಾದರಿ ಪ್ರಶ್ನೆಯಲ್ಲಿ ನೋಡೋದಾದ್ರೆ, ನಕ್ಷತ್ರಗಳು ಮಿನುಗುತ್ತವೆ ಮತ್ತು ಮಿನುಗುವಂತೆ ಕಾಣುತ್ತವೆ ಏಕೆ ಅಂತ ಕೇಳಿದ್ದಾರೆ. ಈಗ ನಾವು ರಾತ್ರಿ ಸಮಯದಲ್ಲಿ ನೋಡ್ತೀವಿ, ನಕ್ಷತ್ರಗಳು ಏನ್ ಕಾಣ್ತಾವ ಅಂತಂದ್ರೆ ಮಿನುಗುತ್ತಾವ, ಮಿಂಚಾಕತ್ತಾವ ಅಂತೇಳಿ ನಾವು ಕರಿತೀವಿ, ಮಿನುಗಾಕತ್ತಾವ ಅಂತೇಳಿ ನಾವು ನೋಡ್ತೀವಿ. ಅದು ಯಾಕೆ ಮಿನುಗ್ತಾವ ಅನ್ನೋದನ್ನ ನಾವು ನೋಡೋದಾದ್ರೆ, ವಾಯುಮಂಡಲದ ವಿವಿಧ ಸ್ತರಗಳ ವಕ್ರೀಭವನ ಸ್ಥಿರಾಂಕ ಭಿನ್ನ ಆಗಿರ್ತದ. ವಾಯುಮಂಡಲದಲ್ಲಿ ಏನಾಗಿರ್ತದ ಅಂತಂದ್ರೆ ವಿವಿಧ ಸ್ತರಗಳ ವಕ್ರೀಭವನ ಸ್ಥಿರಾಂಕ ಏನಾಗಿರ್ತದ, ಭಿನ್ನ ಆಗಿರ್ತದ. ನಕ್ಷತ್ರಗಳಿಂದ ಬರುವ ಬೆಳಕು ವಾಯುಮಂಡಲ ಪ್ರವೇಶಿಸುವಾಗ ಸತತವಾಗಿ ಏನಾಗ್ತದ ಅಂತಂದ್ರೆ ವಕ್ರೀಭವನವನ್ನ ಹೊಂದತದ. ಅದಕ್ಕಾಗಿ ಏನಂತಂದ್ರ ನಕ್ಷತ್ರಗಳು ಮಿನುಗದಂತೆ ನಮಗೆ ಕಾಣ್ತವ, ಮಿನುಗುವಂತೆ, ಮಿನುಗಿದಂತೆ ಅಂದ್ರೆ ಹೊಳೆಯುವಂತೆ ನಮಗೆ ಕಾಣ್ತವ. ಇಷ್ಟೇ ತಿಳ್ಕೋಬೇಕು. ಯಾಕೆ ನಕ್ಷತ್ರಗಳು ಮಿನುಗ್ತಾವ, ಮಿನುಗುವಂತೆ ಕಾಣ್ತಾವ ಅಂತಂದ್ರೆ ವಾಯುಮಂಡಲ ವಿವಿಧ ಸ್ತರಗಳಲ್ಲಿ ವಕ್ರೀಭವನದ ಸ್ಥಿರಾಂಕ ಭಿನ್ನ ಆಗಿರ್ತದ. ನಕ್ಷತ್ರಗಳಿಂದ ಬರ್ತಕ್ಕಂಥ ಏನೋ ಬೆಳಕೇನಿದ ವಾಯುಮಂಡಲ ಪ್ರವೇಶಿಸಿದಾಗ ಸತತವಾಗಿ ವಕ್ರೀಭವನ ಹೊಂದತದ. ಇದರಿಂದ ಏನಾಗಿರ್ತದ, ನಕ್ಷತ್ರಗಳು ಮಿನುಗಿದಂತೆ ನಮಗೆ ಗೋಚರಣೆ ಗೋಚರಣೆ ಗೋಚರಿಸ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇನ್ನು ಏಳನೇ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಸೊಲನಾಯ್ಡ್ ಎಂದರೇನು ಮತ್ತು ಇದನ್ನು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿ ಪರಿವರ್ತಿಸ್ಬೋದು? ಮೊದಲಿಗೆ ನಾವು ಏನು ಮಾಡ್ತೀವಿ, ಸೊಲನಾಯ್ಡ್ ಅಂತಂದ್ರೆ ಏನಂತ ತಿಳ್ಕೊಬೇಕು. ಸೊಲನಾಯ್ಡ್ ಅಂತಂದ್ರೆ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯನ್ನು ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಒಂದು ಸಿಲಿಂಡರ್ ಆಕಾರದ ವಸ್ತುವನ್ನು ನಾವೇನಂತ ಕರಿತೀವಿ, ಸೊಲನಾಯ್ಡ್ ಅಂತ ಕರಿತೀವಿ. ಅವಾಹಕ ಹೊದಿಕೆಯ ಮೇಲೆ ಇರುವ ತಾಮ್ರದ ತಂತಿಯನ್ನು ಅನೇಕ ಸುರುಳು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ನ ಆಕಾರವನ್ನು ನಾವು ಸೊಲನಾಯ್ಡ್ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಎರಡನೇ ಅಂಶವನ್ನು ನೋಡೋದಾದ್ರೆ, ಇದನ್ನು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತನೆ ಮಾಡ್ಬೋದು ಅನ್ನೋದನ್ನು ನೋಡೋದಾದ್ರೆ, ವಿದ್ಯುತ್ ಪ್ರವಾಹವಿರುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿನ ತುಂಡನ್ನು ಇರಿಸಿದಾಗ ಅದನ್ನು ಕಾಂತವಾಗಿ ನಾವು ಬದಲಾ ಬದಲಾವಣೆ ಮಾಡಬಹುದು ಅನ್ನುವಂಥದ್ದು. ವಿದ್ಯುತ್ ಪ್ರವಾಹ ಇರುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಅಲ್ಲಿ ಇರಿಸಿ ಇಟ್ಟಿವಿ ಅಂತಂದ್ರೆ ಅದು ಕಾಂತವಾಗಿ ಬದಲಾವಣೆ ಆಗ್ತದೆ ಅನ್ನುವಂಥದ್ದನ್ನು ನೋಡಬಹುದು. ಇನ್ನು ಮುಂದೆ ಎಂಟನೇ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ತೋರಿಸ್ತಕ್ಕಂಥ ಚಿತ್ರವನ್ನ ಬರೀರಿ ಅಂತ ಕೇಳಿದ್ದಾರೆ. ಈ ಚಿತ್ರವನ್ನ ಸರಿಯಾಗಿ ನಾವು ಬರೀಬೇಕಾಗುತ್ತದೆ. ನಾವು ಹಿಂದಿನ ಬೋಧನಾ ಸಂಚಿಕೆಯಲ್ಲಿ ಈ ಚಿತ್ರದ ಕುರಿತಾಗಿ ನಾವೇನ್ ಮಾಡಿದೀವಿ ಅಂತಂದ್ರೆ ವಿವರಣೆಯನ್ನು ನೀಡಿದೀವಿ. ಹಿಂದಿನ ಸಂಚಿಕೆಗಳನ್ನು ನೋಡ್ತಾ ಹೋದ್ರೆ ಆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅನ್ನುವಂಥ ಅಧ್ಯಾಯದಲ್ಲಿ ವಿವಿಧ ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆ ಸಂಚಿಕೆಗಳಲ್ಲಿ ಇದರ ಕುರಿತಾದಂಥ ಒಂದು ವಿವರಣೆಯನ್ನು ನೀಡಿದ್ದೀನಿ. ಇಲ್ಲಿ ಏನಂತಂದ್ರೆ ಮೂರು ಅಂಕದ ಪ್ರಶ್ನೆ ಆಗಿರ್ತದೆ. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ತೋರಿಸ್ತಕ್ಕಂಥ ಚಿತ್ರವನ್ನ ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಾಗ್ತದೆ, ಬಿಳಿ ಬೆಳಕನ್ನ ಒಂದು ರೋಹಿತದ ಮೇಲೆ ಹಾಯಿಸಿದಾಗ ಅದೇನಾಗ್ತದ, ವಕ್ರೀಭವನ ಹೊಂದಿ ಅಗೇನ್ ಮತ್ತೆ ನಾವು ಆ ಮತ್ತೊಂದು ರೋಹಿತನ ತಲೆ ಕೆಳಗಾಗಿ ನಾವು ಇರಿಸಿದೀವಿ ಅಂತಂದ್ರೆ ಆ ಬಣ್ಣವು ಅಗೇನ್ ಮತ್ತೆ ಆ ರೋಹಿತದ ಮೇಲೆ, ಸ್ಫಟಿಕದ ಮೇಲೆ, ನಾವು ಪ್ರಿಸಮ್ನ ಮೇಲೆ ಏನಾಗುತ್ತಾ ಮತ್ತೆ ಬಿತ್ತು ಅಂತಂದ್ರೆ ನಮಗೆ ಏನಾಗ್ತದೆ, ಬಿಳಿ ಪರದೆ ಮೇಲೆ ಯಥಾಸ್ಥಿತಿಯಾಗಿ ಬಿಳಿ ಬಣ್ಣ ನಮಗೆ ಸಿಗ್ತದೆ. ಇದರ ವಿವರಣೆಯನ್ನು ಹಿಂದಿನ ಸಂಚಿಕೆಯಲ್ಲಿ ನಾನು ಹಂಚಿಕೊಂಡಿದ್ದೀನಿ. ಆ ಸಂಚಿಕೆಯನ್ನು ನೋಡಿ ನೀವು ಅರ್ಥವನ್ನು ಮಾಡಿಕೊಳ್ಬೋದು. ಈಗ ಜಸ್ಟ್ ಬಿಳಿ ಬಣ್ಣದ ರೋಹಿತದ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ತೋರಿಸ್ತಕ್ಕಂಥ ಚಿತ್ರವನ್ನು ಬರೆದು ನಾನು ತೋರಿಸಿದ್ದೀನಿ. ಇನ್ನು ಒಂಬತ್ತನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಓಮ್ನ ನಿಯಮವನ್ನು ನಿರೂಪಿಸಿ ಒಂದು ವಿದ್ಯುತ್ ಮಂಡಲದಲ್ಲಿ ಅಮೀಟರ್ ಮತ್ತು ವೋಲ್ಟ್ ಮೀಟರ್ ಅನ್ನ ಹೇಗೆ ಸಂಪರ್ಕಿಸುತ್ತಾರೆ, ಆ ಈ ಉಪಕರಣ ವಿದ್ಯುತ್ ಮಂಡಲ ಏಕೆ ಜೋಡಿಸಬೇಕು ಅಂತ ಕೇಳಿದ್ದಾರೆ. ಈಗ ಮೊದಲಿಗೆ ನಾವು ಓಮ್ನ ನಿಯಮ ಅಂತ ಏನು ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ, ಸ್ಥಿರ ಓಮ್ನ ನಿಯಮ ಸ್ಥಿರ ತಾಪದಲ್ಲಿ ವಾಹಕದ ತುದಿಗಳ ನಡುವಿನ ವಿಭವಾಂತರ ಅದರ ಮೂಲಕ ಪ್ರವೇಶಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. ಒಂದು ಸ್ಥಿರ ತಾಪದಲ್ಲಿ, ಕಾನ್ಸ್ಟೆಂಟ್ ಟೆಂಪರೇಚರ್ ಅಲ್ಲಿ ವಾಹಕ ತುದಿಗಳ ನಡುವಿನ ವಿಭವಾಂತರ ವಿಭವಾಂತರ ಅದರ ಮೂಲಕ ಪ್ರವೇಶಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದ ಅನ್ನುವಂಥದ್ದು. ಓಮ್ನ ನಿಯಮ V equals to I R ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಗ ವಿದ್ಯುತ್ ಮಂಡಲದಲ್ಲಿ ಅಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಣೆಯನ್ನು ಮಾಡ್ತೀವಿ, ಸರಣಿ ಕ್ರಮದಲ್ಲಿ ಜೋಡಣೆಯನ್ನು ಮಾಡ್ತೀವಿ. ವಿದ್ಯುತ್ ಮಂಡಲದಲ್ಲಿ ವೋಲ್ಟ್ ಮೀಟರನ್ನು ಸಮಾಂತರ ಕ್ರಮದಲ್ಲಿ ನಾವು ಜೋಡಣೆ ಮಾಡ್ತೀವಿ. ಒಂದನ್ನು ತಿಳ್ಕೊಳ್ಬೇಕು, ವಿದ್ಯುತ್ ಮಂಡಲದಲ್ಲಿ ಅಮೀಟರವನ್ನು ನಾವು ಸರಣಿ ಕ್ರಮದಲ್ಲಿ ಜೋಡಣೆಯನ್ನ ಮಾಡಿದ್ವಿ ಅಂತಂದ್ರೆ ವಿದ್ಯುತ್ ಮಂಡಲದಲ್ಲಿ ಅಮ್ಮಿ ವೋಲ್ಟ್ ಮೀಟರನ್ನು ನಾವು ಸಮಾಂತರ ಕ್ರಮದಲ್ಲಿ ಜೋಡಣೆಯನ್ನ ಮಾಡ್ತೀವಿ. ವಿದ್ಯುತ್ ಪ್ರವಾಹವನ್ನು ಅಳೆಯಲು ಅಮೀಟರನ್ನು ಬಳಸ್ತೀವಿ. ವಿಭವಾಂತರ ವಾಹಕದ ತುದಿಗಳ ನಡುವಿನ ವಿಭವಾಂತರ ಅಳೆಯಲು ನಾವು ಏನಂತಾರೆ ವೋಲ್ಟ್ ಮೀಟರನ್ನು ಉಪಯೋಗನ ಮಾಡ್ತೀವಿ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಇದರ ಪರ್ಯಾಯ ಪ್ರಶ್ನೆಯನ್ನು ನೋಡೋದಾದ್ರೆ, ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ, ಮಂಡಲದಲ್ಲಿ ವಿದ್ಯುತ್ ಫ್ಯೂಸ್ ಅನ್ನು ಹೇಗೆ ಜೋಡಿಸಬೇಕು, ಮಂಡಲದಲ್ಲಿ ಫ್ಯೂಸ್ ಮಂಡಲದಲ್ಲಿ ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ಹೇಳಿದ್ದಾರೆ. ಇದು ಜೌಲನ ಉಷ್ಣೋತ್ಪಾದನಾ ನಿಯಮ. ರೋಧಕದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಅದರ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹ ವರ್ಗಕ್ಕೆ ನೇರ ಅನುಪಾತದಲ್ಲಿ ಇರ್ತದ ಅನ್ನುವಂಥದ್ದು. ಕೊಟ್ಟಿರೋ ರೋಧಕ್ಕೆ ನೇರ ಅನುಪಾತದಲ್ಲಿ ಇರ್ತದ, ವಿದ್ಯುತ್ ಪ್ರವಾಹ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದ ಅನ್ನುವಂಥದ್ದು. ಮಂಡಲದಲ್ಲಿ ಫ್ಯೂಸ್ ಅನ್ನು ಸಜೀವ ತಂತಿಗೆ ಸರಣಿ ಕ್ರಮದಲ್ಲಿ ನಾವು ಜೋಡಣೆ ಮಾಡಬೇಕಾಗ್ತದೆ. ಸರಣಿ ಕ್ರಮದಲ್ಲಿ ಫ್ಯೂಸನ್ನು ಜೋಡಣೆಯನ್ನು ಮಾಡ್ತದೆ. ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ಅನುಚಿತವಾಗಿ ಹೆಚ್ಚಾದಾಗ ಜೌಲ್ನ ತಾಪದಿಂದ ಕರಗಿ ವಿದ್ಯುತ್ ಸಂಪರ್ಕ ಕಡಿತುಕೊಳ್ತದೆ. ಇದರಿಂದ ವಿದ್ಯುತ್ ಮಂಡಲ ಮತ್ತು ವಿದ್ಯುತ್ ಉಪಕರಣಗಳಿಗೆ ಉಂಟಾಗ್ತಕ್ಕಂಥ ಹಾನಿಯನ್ನ ಈ ವಿದ್ಯುತ್ ಫ್ಯೂಸ್ ತಡೀತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದು. ಇದು ಜೌಲ್ನ ಉಷ್ಣೋತ್ಪಾದನಾ ನಿಯಮ ಮತ್ತು ಮಂಡಲದ ಫ್ಯೂಸನ್ನು ಹೇಗೆ ಜೋಡಿಸಬೇಕು, ಮಂಡಲದ ಫ್ಯೂಸ್ನ ಹೇಗೆ ಕಾರ್ಯನಿರ್ವಹಿಸ್ತದೆ ಅನ್ನೋದನ್ನು ಸರಳವಾಗಿ ಬರೆದಿದ್ದೆ. ಆದರೆ ನಾವು ಮೂರು ಅಂಕದ ಒಂದು ಪ್ರಶ್ನೆ ಇದಾಗಿರ್ತದೆ. ಮೂರು ಅಂಕದಲ್ಲಿ ನಾವು ಮೂರು ಅಂಕಗಳನ್ನು ಪಡೆದುಕೊಳ್ಬೋದು. ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವಿರಿ? ಕಾಂತೀಯ ಬಲರೇಖೆಗಳ ಒಂದೊಂದೊಂದು ಛೇದಿಸುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಇಷ್ಟೇ ತಿಳ್ಕೊಳ್ಬೇಕು. ನಾವು ಈ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರೆ, ಈಗ ದಿಕ್ಸೂಚಿನ ಉಪಯೋಗಿಸಿಕೊಂಡು ಒಂದು ದಂಡಕಾಂತದ ಸುತ್ತಲೂ ನೀವು ಹೇಗೆ ಕಾಂತೀಯ ಬಲರೇಖೆಗಳನ್ನು ಗುರುತಿಸಿರಿ, ಕಾಂತೀಯ ಬಲರೇಖೆಗೆ ಒಂದಕ್ಕೊಂದು ಛೇದನೆಯನ್ನು ಮಾಡುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಅಷ್ಟೇ ತಿಳ್ಕೊಳ್ಬೇಕು. ದಂಡಕಾಂತವನ್ನು ಬಿಳಿ ಹಾಳೆ ಮೇಲೆ ಇರಿಸಿ ಅದರ ಸೀಮಾ ರೇಖೆಯನ್ನ ಗುರುತಿಸಬೇಕಾಗ್ತದೆ. ಸಣ್ಣ ದಿಕ್ಸೂಚಿಯನ್ನು ದಂಡಕಾಂತದ ಸುತ್ತ ದಂಡಕಾಂತದ ಉತ್ತರ ಧ್ರುವದ ಬಳಿ ಇರಿಸಿ ದಿಕ್ಸೂಚಿಯನ್ನು ಎರಡೂ ಸ್ಥಾನಗಳನ್ನ ಗುರುತನ್ನು ಮಾಡಬೇಕಾಗ್ತದೆ. ದಂಡಕಾಂತದ ದಕ್ಷಿಣ ತುದಿಯವರೆಗೆ ದಿಕ್ಸೂಚಿಯನ್ನು ಚಲಿಸ್ತಾ ಬಿಂದುಗಳನ್ನ ಗುರುತು ಮಾಡಬೇಕಾಗ್ತದೆ. ಗುರುತು ಮಾಡಿದ ಬಿಂದುಗಳನ್ನು ನಯವಾದ ವಕ್ರರೇಖೆಯಿಂದ ಕೂಡಿಸಬೇಕಾಗ್ತದೆ. ಇದನ್ನು ಮುಂದಿಂದಾಗಿ ನಾವು ಏನು ಮಾಡೋದು ಅಂದ್ರೆ, ಈ ವಿಧಾನವನ್ನು ಪುನರಾವರ್ತಿಸಿ ಹಲವಾರು ರೇಖೆಗಳನ್ನು ಪಡೆದಾಗ ಕೆಳಗಿನ ಚಿತ್ರದಂತೆ ನಮ್ಗೆ ಗೊತ್ತಾಗ್ತದೆ. ಈ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಏಕೆಂದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿ ದಿಕ್ಸೂಚಿಯ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡು ದಿಕ್ಕುಗಳನ್ನ ಸೂಚಿಸಲು ಸಾಧ್ಯ ಇಲ್ಲ ಆಗಿರ್ತದ ಅನ್ನೋ ಒಂದು ಕಾಂತೀಯ ಬಲರೇಖೆ ಒಂದನ್ನೊಂದು ಛೇದನೆಯನ್ನ ಯಾಕೆ ಮಾಡೋದಿಲ್ಲ ಅಂತಂದ್ರೆ, ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳನ್ನು ಸೂಚಿಸಲು ಸಾಧ್ಯವಿಲ್ಲ. ಅದಕ್ಕೆ ಇವು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಇದಕ್ಕೆ ಪರ್ಯಾಯ ಪ್ರಶ್ನೆ ಅಂತಂದ್ರೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಮತ್ತು ಹ್ರಸ್ವ ಮಂಡಲಗಳು ಉಂಟಾಗಲು ಕಾರಣಗಳನ್ನು, ಗೃಹ ಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ಹ್ರಸ್ವ ಮಂಡಲ ಹ್ರಸ್ವ ಮಂಡಲ ಅಂತಂದ್ರೆ ಏನಂತ ತಿಳ್ಕೊಳ್ಳೋದಾದ್ರೆ ಸಜೀವ ಮತ್ತು ತಟಸ್ಥ ತಂತಿಗಳ ಸಂಪರ್ಕಕ್ಕೆ ಬಂದಾಗ ಸಜೀವ ಮತ್ತು ತಟಸ್ಥ ತಂತಿಗಳ ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಇದಕ್ಕೆ ನಾವು ಹ್ರಸ್ವ ಮಂಡಲ ಅಂತೇಳಿ ಕರಿತೀವಿ. ಓವರ್ಲೋಡ್ ಉಂಟಾಗ್ತಕ್ಕಂಥ ಸಂಬಂಧಗಳು ಸಂದರ್ಭಗಳು ಯಾವ್ಯಾವು ಅಂತಂದ್ರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳ ಸಂಪರ್ಕ ಬಂದಾಗ ಓವರ್ಲೋಡ್ ಉಂಟಾಗ್ತದ. ಒಂದೇ ಸಾಕೆಟ್ಗೆ ಹಲವು ಉಪಕರಣಗಳನ್ನು ಜೋಡಿಸಿದಾಗ ಅದು ಕೂಡ ಓವರ್ಲೋಡ್ಗೆ ಕಾರಣ ಆಗ್ತದ. ನಿಗದಿತ ನಿಗದಿತಕ್ಕಿಂತ ಹೆಚ್ಚಿನ ವಿಭವಾಂತರ ಉಂಟಾದಾಗ ಕೂಡ ಓವರ್ಲೋಡ್ ಉಂಟಾಗ್ತದ. ನಿಗದಿಕ್ಕಿಂತ ಹೆಚ್ಚಿನ ರೇಟಿಂಗ್ ಇರ್ತಕ್ಕಂಥ ಉಪಕರಣ ನಾವು ವಿದ್ಯುತ್ ಮಂಡಲದಲ್ಲಿ ಬಳಕೆಯನ್ನ ಮಾಡಿದೀವಿ ಅಂತಂದ್ರೆ ಅದು ಓವರ್ಲೋಡ್ಗೆ ಕಾರಣ ಆಗ್ತದ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಮೊದಲಿಗೆ ಇಲ್ಲಿ ಹ್ರಸ್ವ ಮಂಡಲ ಅಂತಂದ್ರೆ ಗೊತ್ತಾಯ್ತು. ತಡ ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಇದಕ್ಕೆ ಹ್ರಸ್ವ ಮಂಡಲ ಅಂತ ಕರಿತೀವಿ. ಈ ಕೊಟ್ಟಿರ್ತಕ್ಕಂಥ ಓವರ್ಲೋಡ್ಗೆ ಉಂಟಾಗ್ತಕ್ಕಂಥ ಸಂದರ್ಭಗಳನ್ನು ಕೂಡ ನಾವು ಸರಳವಾಗಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಇನ್ನು ಭೂ ಸಂಪರ್ಕ ತಂತಿ ಅರ್ಥಿಂಗ್ ಅಂತ ಕರಿತೀವಿ ಕಾಮನ್ ಆಗಿ. ಈ ಅರ್ಥಿಂಗ್ ಅಥವಾ ಭೂ ಸಂಪರ್ಕ ತಂತಿಯ ಕಾರ್ಯ ಏನು ಅನ್ನೋದನ್ನು ನಾವು ನೋಡೋದಾದ್ರೆ ಲೋಹದ ಮೇಲ್ಮೈ ಹೊಂದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮನಾಗಿರ್ತದೆ. ಇದರ ಇದರಿಂದಾಗಿ ಬಳಕೆದಾರರಿಗೆ ತೀವ್ರ ವಿದ್ಯುತ್ ಅಪಘಾತ ಆಗೋದಿಲ್ಲ. ಅದಕ್ಕೆ ಭೂ ಸಂಪರ್ಕ ತಂತಿಯನ್ನು ನಾವು ಕಾರ್ಯ ನಾವು ಬಳಸ್ತೀವಿ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಗ ನಾಲ್ಕು ಅಂಕದ ಪ್ರಶ್ನೆಯನ್ನು ನೋಡೋದಾದ್ರೆ ಒಂದು ನಮಗೆ ಏನೋ ಒಂದು ಸಮಸ್ಯೆಯನ್ನು ಕೊಟ್ಟಿದ್ದಾರೆ, ಲೆಕ್ಕವನ್ನು ಕೊಟ್ಟಿದ್ದಾರೆ. ಅಲ್ಲಿ ನೋಡೋದಾದ್ರೆ ಉದ್ದ ಎಲ್ ಮತ್ತು ಅಡ್ಡ ಕೊಯ್ತರ ವಿಸ್ತೀರ್ಣ ಎ ಅನ್ನು ಹೊಂದಿರುವ ವಾಹಕದ ತಂತಿಯು ರೋಧವು ಏನಾಗಿದೆ ಅಂತಂದ್ರೆ ರೆಸಿಸ್ಟೆನ್ಸ್ ಆರ್ ಈಕ್ವಲ್ಸ್ ಟು ಏನು ಕೊಟ್ಟಿದ್ದಾರೆ ಅಂತಂದ್ರೆ ಫೋರ್ ಓಮ್ ಆಗಿದೆ. ಅದೇ ರೀತಿಯಾಗಿ ಇನ್ನೊಂದು ವಾಹಕದ ತಂತಿಯು ಉದ್ದ ಎಲ್ ಬೈ ಟು ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ ಟು ಎ ಆದಾಗ ಅದರ ರೋ ರೋಧವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಮೊದಲಿಗೆ ನಾವು ರೋಧ ತನ್ ಮೊದಲ ತಂತಿಯ ರೋಧವನ್ನು ನಾವು ಕಂಡುಹಿಡಿಬೇಕಾಗಿತ್ತು ಅಂತಂದ್ರೆ ನಾವು R one equals to rho into L by A ಅಂತ ಕರಿತೀವಿ. ಈ ಒಂದು ಬಳಕೆಯನ್ನು ಮಾಡಿದ್ವಿ ಅಂತಂದ್ರೆ ಇನ್ನು ಎರಡನೇ ತಂತಿ ಉದ್ದ R two equal to rho L by two ಕೊಟ್ಟಾರ. ಎಲ್ ಈಕ್ವಲ್ಸ್ ಟು ಏನೋ ತಂತಿ ಉದ್ದ ಎಲ್ ಬೈ ಟು ಕೊಟ್ಟಾರ. ವಿಸ್ತೀರ್ಣ ಏನು ಕೊಟ್ಟಾರ, ಅಡ್ಡ ಕೊಯ್ತದ ವಿಸ್ತೀರ್ಣ ಏನು ಟು ಎ ಕೊಟ್ಟಾರ. ಇದರದ್ದು ಏನಾಗುತ್ತೆ ಅಂತಂದ್ರೆ one by four one by four into rho into L by A ಆಗುತ್ತೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇದೇ ರೀತಿಯಾಗಿ R two equals to one by four into R one equals to one by four into four equals to one ohm ಆಗುತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಬಿ ಪ್ರಶ್ನೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವಿದ್ಯುತ್ ಮಂಡಲ ರೋಧಕಗಳಾದ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀ ಕ್ರಮವಾಗಿ five ohm, ten ohm, thirty ohm ಬೆಲೆಗಳನ್ನು ಹೊಂದಿವೆ. ಇವುಗಳನ್ನು ಟ್ವೆಲ್ವ್ ವೋಲ್ಟ್ ವಿಭವಾಂತರ ಒಂದು ಶುಷ್ಕ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ನಮ್ಮ ಮಂಡಲದ ಒಟ್ಟು ರೋಧ ಏನಾಗಿರ್ತದ ಅಂತಂದ್ರೆ one by R P equals to one by R one plus one by R two plus one by R three ಆಗಿರ್ತದೆ. ಇದನ್ನ ನಾವು ರೋಧವನ್ನು ಕೊಟ್ಟಿದ್ದಾರೆ, R one R two R three ಕೊಟ್ಟಿದ್ದಾರೆ. So R one equals to five ohm, R two equals to ten ohm, R three equals to ಏನಂತಾರೆ ತರ್ಟಿ ಓಮ್ ಕೊಟ್ಟಿದ್ದಾರೆ. ಇಲ್ಲಿ ರೋಧವನ್ನು ನಾವು ಕಂಡುಹಿಡಿಬೇಕಾಗಿತ್ತು ಅಂತಾರೆ, ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಬೇಕಾಗಿತ್ತು ಅಂತಂದ್ರೆ ನಾವು ಒಂದು ಫಾರ್ಮುಲಾ ಇದೆ. ಈ ಫಾರ್ಮುಲಾದಲ್ಲಿ ಈ ವ್ಯಾಲ್ಯೂವನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ವಿ ಅಂತಂದ್ರೆ ನಮಗೆ ಸಿಗ್ತಕ್ಕಂಥದ್ದು ಏನಾಗಿರ್ತದ ಅಂತಂದ್ರೆ ತ್ರೀ ಓಮ್ ಆಗಿರ್ತದ. ಇಲ್ಲಿ one by five plus one by ten plus one by thirty ಅಂತದ. ಸೊ ಇಲ್ಲಿ ಎಲ್ ಸಿ ಎಮ್ ಅನ್ನು ತಕೊಂಡಾಗ ತರ್ಟಿ ಆಗುತ್ತೆ. ಸೊ ತರ್ಟಿ ಆದರೆ six plus one six plus three plus one ಆಗಿರ್ತದೆ. ಈ thirty by ten by thirty ಆಗುತ್ತೆ. One by R P equals to, ಇನ್ನು ಆರ್ ಪಿ ಈಕ್ವಲ್ಸ್ ಟು ಎಷ್ಟಾಗುತ್ತೆ ಅಂತಂದ್ರೆ ತರ್ಟಿ ಬೈ ಟೆನ್ ಆಗುತ್ತೆ. ಸೊ ನಮಗೆ ಟೋಟಲ್ ಒಟ್ಟು ರೋಧ, ಮಂಡಲದ ಒಟ್ಟು ರೋಧ ಆರ್ ಪಿ ಈಕ್ವಲ್ಸ್ ಟು ಎಷ್ಟಂದ್ರೆ thirteen by thirty by ten is equals to three ohm ಆಗಿರ್ತದೆ ಅನ್ನುವಂಥದ್ದು. ಇನ್ನು ಐದು ಅಂಕದ ಪ್ರಶ್ನೆಯನ್ನು ನಾವು ನೋಡೋದಾದ್ರೆ, ಬೆಳಕಿನ ವಕ್ರೀಭವನ ಅಂದ್ರೂ ವಜ್ರದ ವಕ್ರೀಭವನ ಸೂಚ್ಯಂಕ ಟೂ ಪಾಯಿಂಟ್ ಫೋರ್ ಟು ಇದೆ, ಇದರ ಅರ್ಥವೇನು ಅಂತ ಕೇಳಿದ್ದಾರೆ. ಇನ್ನೊಂದು ಬಿ ಉಪ ಪ್ರಶ್ನೆಯನ್ನ ಕೇಳಿದ್ದಾರೆ, ನಿಮ್ನ ದರ್ಪಣದ ಉಪಯೋಗ ಮತ್ತು ದರ್ಪಣದ ಸೂತ್ರವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡೋದಾದ್ರೆ ಬೆಳಕು ಒಂದು ಒಂದು ಬೆಳಕಿನ ವಕ್ರೀಭವನ ಅಂತಂದ್ರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗ್ತದೆ. ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ವಕ್ರೀಭವನ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ವಕ್ರೀಭವನ, ಬೆಳಕಿನ ವಕ್ರೀಭವನ ಅಂತಂದ್ರೆ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಇದಕ್ಕೆ ನಾವು ಬೆಳಕಿನ ವಕ್ರೀಭವನ ಅಂತ ಕರಿತೀವಿ. ಇನ್ನು ವಜ್ರದ ವಕ್ರೀಭವನ ಸೂಚ್ಯಂಕ ಟೂ ಪಾಯಿಂಟ್ ಫೋರ್ ಟು, ಇದರ ಅರ್ಥ ಗಾಳಿಯಲ್ಲಿನ ಬೆಳಕು ಬೆಳಕಿನ ವೇಗವು ವಜ್ರದಲ್ಲಿನ ಬೆಳಕಿನ ವೇಗಕ್ಕಿಂತ ಟೂ ಪಾಯಿಂಟ್ ಫೋರ್ ಟು ಪಟ್ಟು ಹೆಚ್ಚಾಗಿರ್ತದ ಅನ್ನುವಂಥದ್ದನ್ನ ಅರ್ಥವನ್ನ ಕೊಡ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಬಿ ನಿಮ್ನ ದರ್ಪಣದ ಉಪಯೋಗಗಳು ಅಂತಂದ್ರೆ ಏನು ಅಂತಂದ್ರೆ ಆ ಒಂದು ನಿಮ್ನ ದರ್ಪಣವನ್ನು ಟಾರ್ಚ್ ಮತ್ತು ತಪಾಸಣಾ ದೀಪಗಳಲ್ಲಿ ನಾವು ಬಳಕೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ವಾಹನಗಳ ಮುಂಭಾಗದ ದೀಪಗಳಲ್ಲಿ ಬಳಕೆಯನ್ನ ಮಾಡ್ತೀವಿ. ಕ್ಷೌರ ಕನ್ನಡಿಯಾಗಿ ನಾವು ಬಳಕೆಯನ್ನ ಮಾಡ್ತೀವಿ. ದಂತ ಚಿಕಿತ್ಸೆಯಲ್ಲಿ ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು ನಾವು ದಂತ ವೈದ್ಯರು ನಿಮ್ನ ದರ್ಪಣವನ್ನು ಉಪಯೋಗವನ್ನು ಮಾಡ್ತಾರೆ. ಮತ್ತು ಸೌರ ಕುಲುಮೆಗಳಲ್ಲಿ ಆ ಇದನ್ನು ನಿಮ್ನ ದರ್ಪಣವನ್ನು ಉಪಯೋಗ ಮಾಡ್ತಾರೆ. ದಿ ದರ್ಪಣದ ಸೂತ್ರ ಏನಾಗಿರ್ತದ ಅಂತಂದ್ರೆ one by V plus one by U equals to one by F ಆಗಿರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಮುಂದಿನ ಸಂಚಿಕೆಯಲ್ಲಿ ರಸಾಯನಶಾಸ್ತ್ರ ಮತ್ತು ಮುಂದಿನ ಸಂಚಿಕೆಗಳಲ್ಲಿ ರಸಾಯನಶಾಸ್ತ್ರ ಮತ್ತು ಜೀವ ವಿಜ್ಞಾನ ಸಂಬಂಧಪಟ್ಟಂಥ ಭಾಗಗಳಿಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಹಂಚಿಕೊಳ್ತೇನೆ ಮುಂದಿನ ಸಂಚಿಕೆಗಳಲ್ಲಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಮಾಡಬೇಕಾದದ್ದು ಇಷ್ಟೇ, ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹೇಳಿ ನಮ್ಮ education dot in YouTube ಚಾನಲ್ನ ಪ್ರೋತ್ಸಾಹಿಸಿ. ನಮ್ಮ ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ತಿಳಿ ಹೇಳಿ ನಮ್ಮ ಪ್ರೋತ್ಸಾಹಿಸಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಸಂಚಿಕೆಯಲ್ಲಿ ಭೌತಶಾಸ್ತ್ರ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಶ್ನೆ ಸಹಿತ ಉತ್ತರವನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ರಸಾಯನಶಾಸ್ತ್ರ ಮತ್ತು ಭೌತ ವಿಜ್ಞಾನವನ್ನು ಹೇಳ್ತೀನಿ ಈ ಭೌತ ವಿಜ್ಞಾನವನ್ನು ಹೇಳ್ತೀನಿ. ಇವತ್ತಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.